ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 7:30 ಆಗಿ ಹೋಗೈತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇವತ್ತೇನೈತಲ್ಲ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ವೆಜ್ ಥಾಲಿ ರೆಡಿ ಮಾಡಾಕಿದ್ದೀನಿ ರೀ. ಯಾವ ರೀತಿ ಮಾಡ್ತೀನಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಇದು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗಿದ್ರೆ ಫಸ್ಟಿಗೆ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕಂತ ರೀ. ಈ ಕಡೆ ಹೆಸ್ರು ಕಾಳು ಕುದ್ಸಾಕ ಇಟ್ಟಿದ್ದೆ ರೀ ಬೆಳಗ್ಗೆನೆ. ಅವನು ಕುದ್ದಿದ್ದ ಸೈಡಿಗೆ ಎತ್ತಿಟ್ಟಿದ್ದೀನಿ. ಫಸ್ಟಿಗೆ ಕಷಾಯನೂ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಈಗಂತೂ ಕಂಟಿನ್ಯೂ ಮಳಿನೇ ಐತ್ರಿ. ಥಂಡಿಗೆ ಏನೈತ್ಲ ನೆಗಡಿ ಕೆಮ್ಮು ಬರ್ತಾ ಇರ್ತೈತಿ. ಬೆಳಿಗ್ಗೆ ಚಾದ ಬದಲಿ ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿಯೋದು ಬೆಸ್ಟ್ ನೋಡ್ರಿ. ಸ್ವಲ್ಪ ನೀರು ಬಿಸಿ ಮಾಡೋಕ್ಕಿಟ್ಟು ಸ್ವಲ್ಪ ದಾಲ್ಚಿನ್ನಿ, ಲವಂಗ, ಶುಂಠಿ ಮತ್ತು ಅರಶಿನ ಪುಡಿ, ಬೆಲ್ಲ ಮತ್ತು ತುಳಸಿ ಎಲ್ಲ ಹಾಕಿಬಿಟ್ಟು ಚೆಂದಾಗಿ ಕುದಿಸಿ ಸೋಸ್ಕೊಂಡು ಕುಡಿದ್ರಾಯ್ತು, ಭಾಳ ಬೆಸ್ಟ್ ಆಗುತ್ತೆ ರೀ. ನೆಗಡಿ ಕೆಮ್ಮ ಸ್ವಲ್ಪ ಬರೋದನ್ನು ಕಮ್ಮಿ ಆಗ್ಬೋದು. ಹಾಗಾಗಿ ನಾನು ಆದಷ್ಟು ಬೆಳಗ್ಗೆ ಸ್ವಲ್ಪ ಕಷಾಯ ಕುಡಿತೀನಿ ರೀ. ಅಂದ್ರೆ ಒಂದು ದಿವಸ ಬಿಟ್ಟು ಒಂದು ದಿವಸ ಆದ್ರೂ ಕಷಾಯ ಕುಡಿತೀನಿ ರೀ. ಹಾಗಾಗಿ ಈಗ ಕಷಾಯ ರೆಡಿ ಮಾಡಕ್ಕೆ ಇಟ್ಟಿದ್ದೆ. ಮತ್ತು ಬಾಟಲ್ ಒಳಗೆ ಎಣ್ಣೆನೂ ಖಾಲಿಯಾಗಿತ್ತಂತೆ, ಎಣ್ಣೆ ಡಬ್ಬಿ ಒಳಗೆ ಎಣ್ಣೆನೂ ಹಾಕಿಡಾಕಂತೀನಿ ನೋಡ್ರಿ. ಇದು ಏನು ಬಾಟಲ್ ಐತಲ್ಲ, ಇದು ಭಾಳ ಇಷ್ಟ ಆಕೈತಿ ನಂಗೆ. ಯಾಕಂದ್ರೆ ಸ್ಪ್ರೇಕ್ನು ಯೂಸ್ ಮಾಡ್ಬೋದು ಮತ್ತು ಅಡ್ಗೆಗೂ ಹಾಕ್ಬೋದು ರೀ. ಅಂದರೆ ಅದು ಎರಡು ರೀತಿಯಿಂದ ಯೂಸ್ ಮಾಡ್ಕೋಬೋದಲ್ಲ. ಹಾಗಾಗಿ ನಂಗಂತೂ ಭಾಳ ಇಷ್ಟ ಆಗೈತಿ. ಅಂದರೆ ಎಷ್ಟು ದಿವಸ ಬರುತ್ತೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಯೂಸ್ ಮಾತ್ರ ಬೆಸ್ಟ್ ಆಗುತ್ತೆ ನೋಡ್ರಿ ಎಲ್ಲ ಬಾಟಲ್ಕಿಂತ. ಅಂದರೆ ನಾನು ಎರಡು ಮೂರು ರೀತಿ ಬಾಟಲ್ ತರಿಸಿದ್ದು, ಮೊನ್ನೆ ಪ್ಲಾಸ್ಟಿಕ್ ತರಿಸಿದ್ದು ಅಷ್ಟೊಂದೇನು ಇಷ್ಟ ಆಗಲಿಲ್ಲ ರೀ. ಸೈಜು ಸ್ವಲ್ಪ ದೊಡ್ಡೂ ಅದಾವು ಮತ್ತು ಅಷ್ಟು ಎಣ್ಣಿನ ಸ್ವಲ್ಪ ಸಣ್ಣಗೆ ಅದು ನಾವು ಏನು ಹಾಕ್ತೀವಲ್ಲ ಆಮೇಲೆ ಬರ್ತಾ ಇರ್ತೈತಿ. ಹಾಗಾಗಿ ಇದು ಗ್ಲಾಸಿನ ಬಾಟಲ್ನು ಅಷ್ಟೊಂದೇನು ಇಷ್ಟ ಆಗಿತ್ತಿಲ್ಲ, ಆದರೆ ಅದು ಸ್ಪ್ರೇ ಮತ್ತು ಎರಡೂ ಥರ ಯೂಸ್ ಮಾಡ್ಬೋದಲ್ಲ, ಅದಂತೂ ಭಾಳ ಬೆಸ್ಟ್ ಐತಿ. ಈಗಿದ್ರ ಕಷಾಯನೂ ರೆಡಿ ಮಾಡಿದೆ ರೀ. ಮತ್ತು ಅದು ಎಣ್ಣೆನೂ ಹಾಕಿಟ್ಟಿದ್ದೀನಿ. ಇನ್ನು ಫಸ್ಟಿಗೆ ಕಷಾಯ ಕುಡಿದ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಬೇಕು. ಕಷಾಯ ರೆಡಿ ಮಾಡಿ ನಮ್ಮ ಮನೆಯವ್ರು ಇನ್ನೂ ಪೂಜೆ ಮಾಡಾಕತ್ತಿದ್ರಂತ ಅದನ್ನ ಮುಚ್ಚಿಟ್ಬಿಟ್ಟು ನಾನು ಕಷಾಯ ಕುಡಿದು ಇನ್ನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ನೋಡ್ರಿ. ಇವತ್ತು ಏನೈತಿಲ್ಲ, ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ವೆಜ್ ಥಾಲಿ ರೆಡಿ ಮಾಡಾಕಂತೀನಿ ನೋಡ್ರಿ. ಅದು ಕಡಿಮೆ ಟೈಮ್ ಒಳಗೆ ಯಾವ ರೀತಿ ರೆಡಿ ಮಾಡ್ಕೊತೀನಿ ಅಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ, ನಿಮಗೂ ಇಷ್ಟ ಆಗ್ಬೋದು. ಈಗಿದ್ರೆ ನಾನು ಒಂದು ಮಿಕ್ಸರ್ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಹಿಡಿಯಷ್ಟು ಹಸಿಮೆಣ್ಸಿನ್ಕಾಯಿ ಹಾಕಾಕಂತೀನಿ ನೋಡ್ರಿ. ನಾನಿದು ಪೇಸ್ಟ್ ಏನೈತಲ್ಲ ಮೂರು ಅಡುಗೆಗೆ ಯೂಸ್ ಮಾಡ್ಕೊತೀನಿ. ಹಾಗಾಗಿ ಒಂದು ಹಿಡಿಯಷ್ಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತೊಂದು ಏಳೆಂಟು ಅದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕಾಕಂತೀನಿ ನೋಡ್ರಿ. ನಾವು ಹಂಗೆ ಒಗ್ಗರಣೆ ಹಾಕಿಟ್ಬಿಟ್ರೆ ಅದು ಎತ್ತಿ ಇಟ್ಬಿಡ್ತಾರೆ. ಹಾಗಾಗಿ ಇದು ಮೆಣಸಿನ್ಕಾಯಿ ರುಬ್ಬ ಮುಂದಾಗ ಹಾಕಿಬಿಟ್ರೆ ಆಯ್ತಂತೇಳಿ ನಾನು ಕರ್ಬೇವು ಸೊಪ್ಪನ್ನು ಇದಕ್ಕೆ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಉಪ್ಪು, ಜೀರಿಗೆ ಎಲ್ಲ ಹಾಕಿ ಅದು ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಅಂದ್ರೆ ಒಂದೇ ಸಲಕ್ಕನ ಪೇಸ್ಟ್ ಮಾಡಿಬಿಟ್ರೆ ಆಯಿತು, ಮೂರು ಅಡ್ಗೆಗನ ಯೂಸ್ ಆಗುತ್ತಲ್ಲ. ಒಂದೇ ಸಲಕ್ಕನ ಪೇಸ್ಟ್ ಮಾಡ್ಕೊಂಬಿಟ್ರೆ ಟೈಮ್ನೂ ಉಳಿಯುತ್ತಲ್ರಿ. ಹಾಗಾಗಿ ಈಗ ನಾನು ಮಿಕ್ಸರ್ ಜಾರಿಗೆ ಹಸಿಮೆಣ್ಸಿನ್ಕಾಯಿ, ಕರ್ಬೇವು ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ ಮತ್ತು ಸ್ವಲ್ಪ ಉಪ್ಪು ಮತ್ತು ಜೀರಿಗೆ ಹಾಕಿ ಸ್ವಲ್ಪ ಈ ರೀತಿ ತರಿತರಿಯಾಗಿ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ ರೀ. ಈಗ ಈ ರೀತಿ ಪೇಸ್ಟ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಇದನ್ನ ಸೈಡಿಗೆ ಎತ್ತಿ ಇಟ್ಬಿಟ್ಟು ಪಲ್ಯಕ್ಕೆ ಬೇಕಾಗಿದ್ದ ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಒಂದೇ ಸಲಕ್ಕನ ಕಟ್ ಮಾಡಿಬಿಟ್ರೆ ಆಯಿತು, ಮತ್ತು ಪದೇ ಪದೇ ಕ್ಲೀನ್ ಮಾಡ್ಕೋದನ್ನು ಹತ್ತಂಗಿಲ್ಲ. ಹಾಗಾಗಿ ಈಗ ನಾನು ಒಂದೇ ಸಲಕ್ಕನ ಎಷ್ಟು ಬೇಕಲ್ಲ ಅಷ್ಟು ಉಳ್ಳಾಗಡ್ಡಿ ತೊಗೊಂಡ್ಬಿಟ್ಟು ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದು ಒಂದ್ಸಲ ತೊಳೆದ್ಬಿಟ್ಟನೆ ಕಟ್ ಮಾಡ್ಕೋಬೇಕ್ರಿ. ಇವಾಗಂತೂ ಉಳ್ಳಾಗಡ್ಡಿ ಮ್ಯಾಲೆ ಜಾಸ್ತಿ ಕಪ್ಪಾಗಿರ್ತಾವೆ, ಮ್ಯಾಲೆ ನೋಡೋಕೆ ಚಲೋ ಇದ್ರೂ ಒಳಗಡೆ ಕಪ್ಪಾಗಿರ್ತಾವೆ. ಹಾಗಾಗಿ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ವಚ್ಛ ತೊಳೆದನ್ನ ಕಟ್ ಮಾಡ್ಕೋಬೇಕು. ನಮ್ಮ ಮನೆಯವ್ರಿಗೆ ನೀವು ಎಷ್ಟೇ ಮಾತು ಹೇಳಿ ಅವ್ರ ಬಾಯಿಂದ ಒಂದು ಮಾತು ಬರಂಗೇ ಇಲ್ಲ, ಸುಮ್ಮನೆ ಕೇಳಿಸ್ಕೊತಾ ಇರ್ತಾರೆ. ಅವ್ರಿಗೆ ಏನು ಇಷ್ಟ ಆಗುತ್ತೋ ಇಲ್ಲೋ ಅದನ್ನೂ ಗೊತ್ತಾಗಂಗಿಲ್ಲ. ಈಗಿದ್ರೆ ಅವ್ರ ಸಂಗಟ ಹಂಗೆ ಮಾತು ಹೇಳ್ಕೊಂತ ನಾನು ಈ ಕಡೆ ಉಳ್ಳಾಗಡ್ಡಿನೂ ಕಟ್ ಮಾಡ್ಕೊಂಬಿಡಾಕಂತೀನಿ ನೋಡಿರಿ. ಒಂದು ಸಲಕ್ಕನ ಕಟ್ ಮಾಡ್ಕೊಂಬಿಟ್ರೆ ಆಯಿತು, ಮತ್ತು ಪದೇ ಪದೇ ಅದು ಸಪ್ಪೆ ಎಲ್ಲ ತೆಗೆಯೋದು ಮತ್ತು ಕ್ಲೀನ್ ಮಾಡ್ಕೋದು ಹತ್ತಂಗಿಲ್ಲ. ಒಂದು ಸಲ ನಾವು ಏನು ಅಡುಗೆ ಮಾಡ್ಕೋಬೇಕಂತ ಅಂದ್ಕೊಂಡಿರ್ತೀವಲ್ಲ, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊಂಬಿಟ್ರೆ ಅಡುಗೆ ಮಾಡೋದು ದೊಡ್ಡ ಕಷ್ಟನೇ ಅನ್ಸಂಗಿಲ್ಲ ರೀ. ನಾವು ಒಂದು ಅಡುಗೆ ಮಾಡೋದು ಮತ್ತು ಅದಕ್ಕೆ ಬೇಕಾಗಿ ತಯಾರಿ ಮಾಡ್ಕೋದು, ಹಾಗಾಗಿ ಟೈಮ್ ಜಾಸ್ತಿ ಹೋಗುತ್ತೆ. ಒಂದು ಸಲನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಆಯಿತು, ಈಸಿಯಾಗೆ ಪಟ್ ಪಟ್ ಅಂತೇಳಿ ಅಡುಗೆ ಕೆಲಸ ಮುಗಿಸ್ಬಿಡ್ಬೋದು. ಈಗ ನಾನು ಉಳ್ಳಾಗಡ್ಡಿ ಸ್ವಲ್ಪ ಕಟ್ನೂ ಮಾಡಿಟ್ಟಿದ್ದೀನಿ ಮತ್ತು ಸ್ವಲ್ಪ ಹೆರ್ಚಿಬಿಟ್ಟು ಇಟ್ಟಿದ್ದೀನಿ ರೀ, ಚಪಾತಿ ಮಾಡೋಕೆ ಬೇಕಂತೇಳಿ. ಫಸ್ಟಿಗೆ ಏನೈತಿಲ್ಲ, ನಾನು ಹೆಸ್ರು ಕಾಳು ಕುದಿಸಿಟ್ಟಿದ್ದೆ ರೀ, ಅದ್ರ ಪಲ್ಯನ ರೆಡಿ ಮಾಡ್ಕೊಂಬಿಡ್ತೀನಿ. ಈಗ ಹೆಸ್ರು ಕಾಳು ಪಲ್ಯ ಮಾಡೋಕೆ ಏನೈತಿಲ್ಲ, ಎಣ್ಣೆ ಹಾಕಿಬಿಟ್ಟು ಜೀರಿಗೆ, ಸಾಸ್ಬಿ ಮತ್ತು ಸ್ವಲ್ಪ ಇಂಗು ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ರೀ. ಮತ್ತು ಸ್ವಲ್ಪ ಜಾಸ್ತಿನೇ ಉಳ್ಳಾಗಡ್ಡಿ ಹಾಕಬೇಕು ಹೆಸ್ರು ಕಾಳು ಪಲ್ಯ ಮಾಡೋಕ್ರೆ, ಅವಾಗ ಟೇಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಒಂದೆರಡು ದೊಡ್ಡ ಸೈಜು ಉಳ್ಳಾಗಡ್ಡಿನೂ ಹಾಕಿದ್ದೀನಿ ನೋಡಿರಿ, ಕಟ್ ಮಾಡಿದ್ದು. ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ ರೀ. ಈಗ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾದ್ಮೇಲೆ ಆಮೇಲೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕಾಗುತ್ತೆ. ಇದಕ್ಕೆ ಖಾರದ ಪುಡಿ ಬದಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಮಾಡಿಬಿಟ್ರೆ ಅದು ಟೇಸ್ಟ್ ಜಾಸ್ತಿ ಆಗುತ್ತೆ ಮತ್ತು ಇಷ್ಟನೂ ಆಗುತ್ತೆ. ಹಾಗಾಗಿ ನೀವು ಬೇಕಂದ್ರೆ ಖಾರದ ಪುಡಿನೂ ಹಾಕಿ ಮಾಡ್ಕೋಬೋದು, ಇಲ್ಲ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಆದ್ರೂ ಹಾಕಿ ಮಾಡ್ಬೋದು ರೀ. ಒಟ್ಟಿನಲ್ಲಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಮಾಡಿಬಿಟ್ರೆ ನಮಗೆ ಇಷ್ಟ ಆಗುತ್ತಂತ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗಿ ಹಸಿ ವಾಸನೆ ಹೋಗೋ ಮಟ್ಟ ಅದನ್ನ ಹುರ್ಕೋಬೇಕ್ರಿ. ಆಮೇಲೆ ಸ್ವಲ್ಪ ಅರಶಿನ ಪುಡಿ ಹಾಕಿಬಿಟ್ಟು ಮತ್ತೊಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ವಲ್ಪ ಅರಶಿನ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಏನೇ ಹೆಸ್ರು ಕಾಳು ಕುದಿಸಿಟ್ಟಿರ್ತೀವಲ್ರಿ, ಅದನ್ನ ಹೆಸ್ರು ಕಾಳು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಹೆಸ್ರು ಕಾಳು ಅಷ್ಟೇ ರೀ, ನಿಮ್ಗೆ ಯಾವ ರೀತಿ ಬೇಕಲ್ಲ, ಸ್ವಲ್ಪ ಒಬ್ಬೊಬ್ರಿಗೆ ಬಿರುಸಿದ್ರೆ ಇಷ್ಟ ಆಗುತ್ತೆ ಮತ್ತು ಒಬ್ಬೊಬ್ರಿಗೆ ಭಾಳ ಮೆತ್ತಗಿದ್ರೆ ಇಷ್ಟ ಆಗುತ್ತೆ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಈಗ ಜಾಸ್ತಿ ಮೆತ್ತಗೂ ಇರಬಾರ್ದು, ಜಾಸ್ತಿ ಬಿರುಸೂ ಇರಬಾರ್ದು. ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿ ನಾನು ಒಂದೆರಡು ವಿಷಲನ್ನ ಕೂಗ್ಸಿದ್ದೀನಿ ರೀ.
ಹೆಸ್ರು ಕಾಳು ಪಲ್ಯ ಮಾಡೋಕೆ ಎಷ್ಟು ಹೆಸ್ರು ಕಾಳು ಬೇಕಲ್ಲ ಅಷ್ಟು ತೊಗೊಂಡ್ಬಿಟ್ಟು ಸ್ವಚ್ಛಗೆ ಒಂದೆರಡು ಸಲ ತೊಳೆದು ಎಷ್ಟು ಬೇಕಲ್ಲ ಅಷ್ಟು ನೀರು, ಸ್ವಲ್ಪ ಅರಶಿನ ಪುಡಿ ಹಾಕಿ ಎರಡು ವಿಷಲ ಕೂಗಿಸ್ಬಿಟ್ರೆ ಆಯಿತು. ಈ ರೀತಿ ಹೆಸ್ರು ಕಾಳ್ದು ರೆಡಿ ಆಗುತ್ತೆ. ಆಮೇಲೆ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ಮತ್ತು 2 ನಿಮಿಷ ಬೆನ್ಸ್ಕೋಬೇಕ್ರಿ. ಈ ಕಡೆ ಅನ್ನಕ್ಕೂ ಇಟ್ಬಿಟ್ರೆ ಆಯ್ತಂತ ಅನ್ನಕ್ಕೆ ಇಡಾಕಂತೀನಿ ನೋಡ್ರಿ. ಮೊಸರನ್ನ ಮಾಡೋಕೆ ಅನ್ನ ಬೇಕಲ್ಲ, ಹಾಗಾಗಿ ಈ ಕಡೆ ಅನ್ನಕ್ಕೂ ಇಟ್ಟೆ ರೀ. ಇನ್ನು ಹೆಸ್ರು ಕಾಳು ಪಲ್ಯನೂ 2 ನಿಮಿಷ ಕುದೀತ್ರಿ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗುತ್ತೆ. ಹಾಗಾಗಿ ನಾನು ಈಗ ಇದನ್ನ ರೆಡಿ ಆಗೈತ್ರಿ, ಎತ್ತಿ ಇಟ್ಕೊಂಡ್ಬಿಟ್ಟು ಇನ್ನು ಜುನ್ಕ ರೆಡಿ ಮಾಡ್ಕೊತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿ ಇದು ನೋಡ್ರಿ. ಜುನ್ಕ ಅಂದ್ರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಈಗ ಜುನ್ಕ ಮಾಡಾಕ್ರಿ ಅಂದ್ರೆ ಜುನ್ಕದ ವಡಿ ಮಾಡಾಕಂತೀನಿ ನಾನು. ಜುನ್ಕದೊಳಗೆ ಭಾಳ ವೆರೈಟಿ ಮಾಡ್ಬೋದು. ಉದ್ರ ಜುನ್ಕ ಮತ್ತು ವಡಿ ಜುನ್ಕ, ಅಳಸು ಜುನ್ಕ ಭಾಳ ವೆರೈಟಿ ಮಾಡ್ತೀವಿ ರೀ. ಇವತ್ತು ನಾನು ಜುನ್ಕದ ವಡಿ ರೆಡಿ ಮಾಡ್ಕೊಳಕತ್ತಿದ್ದು ನೋಡ್ರಿ. ಒಂದು ಬಾಣಲಿ ಕಾಸಕ್ಕೆ ಇಟ್ಬಿಟ್ಟು ಅದಕ್ಕೆ ಒಂದೆರಡು ಚಮಚದಷ್ಟು ಎಣ್ಣೆ ಮತ್ತು ಜೀರಿಗೆ, ಸಾಸ್ಬಿ, ಸ್ವಲ್ಪ ಅಜ್ವೈನು ಮತ್ತು ಕುಟ್ಟಿದ್ದ ಬೆಳ್ಳುಳ್ಳಿ ರೀ. ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಇದಕ್ಕೆ ಸ್ವಲ್ಪ ಉಳ್ಳಾಗಡ್ಡಿ ಕಮ್ಮಿ ಇದ್ದರೆ ಬೆಸ್ಟ್ ಅನಿಸುತ್ತೆ. ಅಂದ್ರೆ ನಾವು ವಡಿ ಮಾಡ್ತೀವಲ್ಲ, ಹಾಗಾಗಿ. ಈಗ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಮೆತ್ತಗಾಗೋ ಮಟ್ಟ ಹುರ್ಕೋಬೇಕ್ರಿ ಈ ರೀತಿ. ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಬೇಕು, ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು. ಅದು ಪೇಸ್ಟ್ ಹಾಕಿಬಿಟ್ಟು ಚಲೋತ್ನಾಗೆ ಅದನ್ನು ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಇದಕ್ಕೆ ಏನು ಸ್ವಲ್ಪ ಅಜ್ವೈನ್ ಹಾಕಬೇಕು, ಯಾಕಂದ್ರೆ ನಾವು ಕಡ್ಲೆ ಹಿಟ್ಟು ಬಳಸ್ತೀವಲ್ರಿ, ಹಾಗಾಗಿ. ಈ ರೀತಿ ಒಗ್ಗರಣೆ ರೆಡಿ ಮಾಡಿಕೊಂಡು ಮತ್ತು ಸ್ವಲ್ಪ ಅರಶಿನ ಪುಡಿ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಹುಣಸೆಹಣ್ಣು ರಸ ಹಾಕಿದ್ದೀನಿ ರೀ ನಾನು. ಇಷ್ಟ ಇದ್ದರೆ ಹಾಕ್ಬೋದು, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಹುಣಸೆಹಣ್ಣಿನ ರಸ ಹಾಕಿಬಿಟ್ಟು ಸ್ವಲ್ಪ ಬೆಲ್ಲ ಹಾಕ್ಬೇಕ್ರಿ. ಹುಳಿ ಹಾಕಿದ್ಮೇಲೆ ಬೆಲ್ಲ ಹಾಕಿಬಿಟ್ರೆ ಅದು ಅಡುಗೆ ರುಚಿ ಅನ್ಸೋದು. ಈಗ ಬೆಲ್ಲ ಹಾಕಿ ಅದನ್ನ ಚಲೋತ್ನಾಗೆ ಬೆಲ್ಲನೂ ಕರಗುತ್ತೆ ಮತ್ತು ಅದು ನೀರನ್ನು ಕುದಿಬೇಕಾದ್ರೆ ಸ್ವಲ್ಪ ನೀರು ಹಾಕಬೇಕು. ಒಂದು ಸಣ್ಣ ವಾಟದಷ್ಟೇ ಹಾಕ್ಬೇಕ್ರಿ. ಜುನ್ಕ ಮಾಡ್ಕೊಳಕ್ಕೆ ಜಾಸ್ತಿ ನೀರು ಹಾಕಿಬಿಟ್ರೆ ಅದು ಅಳಸಾಗ್ಬಿಡುತ್ತೆ, ವಡಿ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಈ ಕಡೆ ನಮ್ಗೆ ಎಷ್ಟು ಕಡ್ಲೆ ಹಿಟ್ಟು ಬೇಕಲ್ಲ ಅದನ್ನ ಕಡ್ಲೆ ಹಿಟ್ಟು ತೊಗೊಂಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ನಾವು ದೋಸೆ ಹಿಟ್ಟು ಯಾವ ರೀತಿ ರೆಡಿ ಮಾಡ್ಕೊತೀವಲ್ಲ, ಭಾಳ ತೆಳ್ಳಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಅದಕ್ಕೆ ಹಿಟ್ಟು ರೆಡಿ ಮಾಡ್ಕೊಂಬಿಟ್ಟು ಈ ಕಡೆ ಏನು ಒಗ್ಗರಣೆ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ, ಮತ್ತು ಈ ಕಡೆ ಅದು ಹಿಟ್ಟನ್ನು ಈ ರೀತಿ ಕಲಸಿ ತೊಗೋಬೇಕಾಗುತ್ತೆ. ಜಾಸ್ತಿ ನೀರು ಹಾಕಬಾರ್ದು ಅಂತೇಳಿ ಹೇಳಾಕತ್ತಿದ್ದೆ ಅದಕ್ಕಂದ್ರೆ ರೀ. ಮತ್ತು ನಾವು ಅಳಸಾಗ್ಬಿಡ್ತಂದ್ರೆ ಅದು ವಡಿ ಮಾಡೋಕ್ಕಾಗಂಗಿಲ್ಲ. ಹಾಗಾಗಿ ಗ್ಯಾಸ್ ಸಣ್ಣ ಇಟ್ಕೊಂಡ್ಬಿಟ್ಟು ಅದು ನಾವು ಏನು ಹಿಟ್ಟಿನ ಪೇಸ್ಟ್ ರೆಡಿ ಮಾಡಿ ಇಟ್ಟಿದ್ದೀವಲ್ಲ, ಆ ಪೇಸ್ಟೆಲ್ಲ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದ್ರೆ ಗಂಟಾಗ್ಬಿಡುತ್ತೆ ಮತ್ತು ಸರಿಯಾಗಿ ಮಿಕ್ಸ್ ಆಗಂಗಿಲ್ಲ. ಅದು ಪೇಸ್ಟ್ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ ಜೋರು ಇಟ್ಕೊಂಡು ಒಂದು 2-3 ನಿಮಿಷ ಈ ರೀತಿ ಬೆನ್ಸ್ಕೊಂಡ್ಬಿಟ್ರೆ ಆಯಿತು. ಅದು ತಳ ಬಿಡಾಕಂತಂದ್ರೆ ಇದು ರೆಡಿ ಆಗೈತೆ ಅಂತೇಳಿ ಗೊತ್ತಾಗುತ್ತೆ ರೀ. ಆಮೇಲೆ ಈ ಕಡೆ ಒಂದು ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ಕಡೆ ಜುನ್ಕ ರೆಡಿ ಮಾಡಿ ಇಟ್ಟಿದ್ದೀವಲ್ರಿ, ಆ ಜುನ್ಕಾನ ಪ್ಲೇಟಿಗೆ ಹಾಕಬೇಕಾಗುತ್ತೆ. ಈ ರೀತಿ ಜುನ್ಕ ಎಲ್ಲ ಪ್ಲೇಟಿಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಚ್ಕೊಂಡು ಕೈಲೇ ತಟ್ಕೋಬೇಕಾಗುತ್ತೆ. ಕೈಲೇ ತಟ್ಟಕ್ಕಾಗ್ಲಿಕ್ಕಂದ್ರೆ ಒಂದು ಪ್ಲೇಟ್ ಅಥವಾ ಒಂದು ಬಟ್ಲನ್ನ ತೊಗೊಂಡ್ಬಿಟ್ಟು ಈ ರೀತಿ ಮಾಡ್ಕೋಬೇಕು.
ಅಂದರೆ ಬಿಸಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಕೈಗೆ ನೀರು ಹಚ್ಕೊಂಡ್ಬಿಟ್ಟು ನಮ್ಗೆ ಯಾವ ಶೇಪ್ ಬೇಕಲ್ಲ ಆ ರೀತಿ ರೆಡಿ ಮಾಡ್ಕೋಬೇಕ್ರಿ. ಸ್ವಲ್ಪ ಇದು ದೊಡ್ಡ ಪ್ಲೇಟ್ ಆಯಿತು, ಹಾಗಾಗಿ ಭಾಳ ತೆಳ್ಳಗಾಗುತ್ತಂತ ನಾನು ಅರ್ಧನಷ್ಟು ಮಾಡಿದ್ದು ಈ ರೀತಿ. ಮ್ಯಾಲೆ ಸ್ವಲ್ಪ ನೀವು ಬೇಕಂದ್ರೆ ಹಸಿ ಕೊಬ್ಬರಿ ಮತ್ತು ಎಳ್ಳು, ಕಸ್ಕಸಿ ಏನಿರುತ್ತಲ್ಲ ನಿಮ್ಗೆ ಯಾವ್ದು ಇಷ್ಟ ಅಲ್ಲ ಅದನ್ನ ಹಾಕ್ಬೋದು. ಈ ರೀತಿ ರೆಡಿ ಮಾಡಿಬಿಟ್ಟು ಸ್ವಲ್ಪ ಬಿಳಿ ಎಳ್ಳು ಹಾಕಿದ್ದೀನಿ ಮತ್ತು ಸ್ವಲ್ಪ ಕಸ್ಕಸಿ ಹಾಕಿದ್ದೀನಿ ರೀ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಈ ರೀತಿ ಪ್ರೆಸ್ ಮಾಡ್ಕೊಂಡು ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿ ಕಟ್ ಮಾಡ್ಕೊಂಡ್ರಾಯ್ತು. ಮಸ್ತಾಗಿ ಜುನ್ಕದ ವಡಿ ರೆಡಿ ಆಗುತ್ತೆ ನೋಡ್ರಿ. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಚಪಾತಿಗಾಗಲಿ, ದಪಾಟಿಗೆ, ಸಜ್ಜಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಸಖತ್ತಾಗಿರುತ್ತೆ ರೀ. ನಮ್ಮ ಕಡೆ ಅಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ ಮತ್ತು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡ್ರಿ. ನೋಡ್ತಾ ಇದ್ರೇ ತಿನ್ಬೇಕು ಅನ್ಸಾಕತ್ತಿತ್ತು. ಅಷ್ಟು ಮಸ್ತಾಗಿನೂ ಬಂದಿತ್ರಿ ಮತ್ತು ನೋಡಾಕು ಚಲೋ ಅನ್ಸಾಕತ್ತಿತ್ತು. ಟೇಸ್ಟ್ನು ಅಷ್ಟೇ ಮಸ್ತಾಗಿರುತ್ತೆ ರೀ. ಮಸ್ತ್ ಆಗಿದ್ನು. ಮತ್ತು ಇನ್ನಿದ್ರ ದಪಾಟಿ ಎಷ್ಟು ಮಾಡ್ಬೇಕು ನೋಡ್ರಿ. ಈಗ ದಪಾಟಿ ಮಾಡಕ್ಕೆ ನಾನು ಎಷ್ಟು ಬೇಕಲ್ಲ ಅಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಒಂದು ಬಟ್ಲಷ್ಟು ಕಡ್ಲಿ ಹಿಟ್ಟು ಹಾಕಬೇಕು. ಕಡ್ಲಿ ಹಿಟ್ಟು ಮತ್ತು ಒಂದು ಅರ್ಧ ಬಟ್ಲಷ್ಟು ಅಕ್ಕಿ ಹಿಟ್ಟು ಹಾಕ್ಬೇಕು ರೀ. ಅವಾಗೆಲ್ಲ ಫಸ್ಟಿಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಬೀಸ್ಕೊಂಡು ಬರ್ತಿದ್ರು ಅಂದ್ರೆ ನಮ್ಮ ಅಜ್ಜಿ ದಪಾಟಿ ಮಾಡಬೇಕಾದ್ರೆ. ಇವಾಗೆಲ್ಲ ಪೇಷನ್ಸ್ನೂ ಇರಂಗಿಲ್ಲ ಮತ್ತು ನಾವು ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ತೀವಲ್ರಿ. ಹಾಗಾಗಿ ಅವಾಗೆಲ್ಲ ಹೆಣ್ಮಕ್ಳು ಮನೆಗೆ ಹೋಗೋ ಮುಂದಾಗ ಮತ್ತು ಕುಬ್ಸ ಮಾಡೋ ಮುಂದಾಗ ದಪಾಟಿ ಮಾತ್ರ ಕಂಪಲ್ಸರಿ ಮಾಡ್ತಿದ್ರು. ಮತ್ತು ಅಷ್ಟು ಇಷ್ಟನೂ ಆಗ್ತಾವ್ರಿ, ರುಚಿನೂ ಆಗ್ತಾವೆ. ಮತ್ತು ಇವು 2-3 ದಿವಸ ಇಟ್ಕೊಂಡು ತಿನ್ಬೋದು. ಈಗಿದ್ರೆ ಅದನ್ನು ಎಷ್ಟು ಬೇಕಲ್ಲ ಅಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಅಕ್ಕಿ ಹಿಟ್ಟು, ಕಡ್ಲಿ ಹಿಟ್ಟು ಹಾಕಿಬಿಟ್ಟು ಸ್ವಲ್ಪ ಬಿಸಿ ನೀರು ಹಾಕ್ಬೇಕ್ರಿ. ಅಂದ್ರೆ ಅದು ಜಿಗಿ ಬರಬೇಕಲ್ಲ, ಹಾಗಾಗಿ ಸ್ವಲ್ಪ ಬಿಸಿನೀರು ಹಾಕಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಜ್ವಾನ್ ಹಾಕ್ಬೇಕ್ರಿ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಇಂಗು ಮತ್ತು ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಹಾಕಿದ್ದೀನಿ ರೀ. ಅಂದರೆ ಅವಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಬೀಸ್ಕೊಂಡು ಬರ್ತಿದ್ರು, ಅದು ಫ್ಲೇವರ್ ಇನ್ನೂ ಜಾಸ್ತಿ ಮಸ್ತ್ ಬರ್ತಿದ್ರಿ. ಇವಾಗೆಲ್ಲ ನಮ್ಮ ಮನೆಯೊಳಗೆ ಪೌಡ್ರ್ ಇರ್ತಾವಲ್ಲ, ಹಾಗಾಗಿ ಎಷ್ಟು ಬೇಕಲ್ಲ ಅಷ್ಟು ಪೌಡ್ರೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಕಲ್ಸ್ಕೋಬೇಕಾಗುತ್ತೆ. ಧನಿಯಾ ಪುಡಿ, ಜೀರಿಗೆ ಪುಡಿ ಮತ್ತು ಇದು ಹೆರ್ಚಿಟ್ಟಿದ್ದ ಉಳ್ಳಾಗಡ್ಡಿ ಹಾಕ್ಬೇಕ್ರಿ. ಉಳ್ಳಾಗಡ್ಡಿ ಇಷ್ಟ ಇದ್ರೆ ಹಾಕ್ಬೋದು, ಹಾಕ್ಲಿಕ್ಕೂ ನಡೀತೈತ್ರಿ. ಅಂದರೆ ನಾವು ಜಾಸ್ತಿ ದಿವಸ ಇಡ್ಬೇಕಂದ್ರೆ ಉಳ್ಳಾಗಡ್ಡಿ ಹಾಕಕ್ಕೆ ಹೋಗ್ಬಾರ್ದು. ನಾವೇನು ಇವತ್ತು ನಾಳೆಗೆ 2 ದಿವ್ಸನಾಗ ಖಾಲಿ ಮಾಡಿಬಿಡ್ತೀವಲ್ಲ, ಹಾಗಾಗಿ ನಾನಿಲ್ಲಿ ಒಂದೆರಡು ಸಣ್ಣ ಉಳ್ಳಾಗಡ್ಡಿ ಹೆರ್ಚಿಬಿಟ್ಟು ಹಾಕಿದ್ದೀನಿ ರೀ. ಟೇಸ್ಟ್ ಮಾತ್ರ ಮಸ್ತ್ ಬರುತ್ತೆ. ಮತ್ತು ಹಸಿ ಉಳ್ಳಾಗಡ್ಡಿ ಇದ್ರೂ ಅದನ್ನೂ ಹಾಕಿಬಿಟ್ಟು ಮಾಡಬೇಕು, ಅದನ್ನೂ ಟೇಸ್ಟ್ ಚಲೋ ಇರುತ್ತೆ ರೀ. ಅಂದರೆ ತಪ್ಪಲು ಉಳ್ಳಾಗಡ್ಡಿ ಅಂತೀವಿ, ಅದು ಸಣ್ಣಗೆ ಕಟ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ದಪಾಟಿ ಮಾಡಬೇಕು, ಅದನ್ನೂ ಮಸ್ತ್ ಆಗುತ್ತೆ ನೋಡಿರಿ. ಈಗಿದ್ರೆ ಅದನ್ನೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಈ ರೀತಿ ಕಲ್ಸ್ಕೋಬೇಕಾಗುತ್ತೆ ನೋಡ್ರಿ. ಕಲ್ಸಕ್ಕನ ಸ್ವಲ್ಪ ಟೈಮ್ ಜಾಸ್ತಿ ತಗೋತ್ತೆ. ನನ್ನ ಮಗಳಿದ್ರೆ ಇಷ್ಟೆಲ್ಲ ಯಾರು ಕಷ್ಟಪಡೋರು ಮಮ್ಮಿ, ಈ ರೀತಿ ಆಗಂಗಿಲ್ಲ ಅಂತ ಅನ್ನಕತ್ತಿದ್ಲು. ತಿನ್ಬೇಕಂದ್ರೆ ಕಷ್ಟಪಡಲೇಬೇಕಲ್ಲವ, ಕೈ ಕೆಸರಾದ್ರೇ ಬಾಯಿ ಮೊಸರು ಅಂತ ನಾನು ಅನ್ಕೊಂತ ಈ ಕಡೆ ದಪಾಟಿನೂ ರೆಡಿ ಮಾಡಾಕಂತೀನಿ ನೋಡ್ರಿ. ನಮ್ಗೆ ಎಳ್ಳು ಬೇಕಂದ್ರೆ ಎಳ್ಳು ಹಚ್ಕೊಂಡು ಮಾಡ್ಕೋಬೋದು, ಇಲ್ಲಾಂದ್ರೆ ಹಂಗನೂ ಮಾಡ್ಬೋದು. ಎಳ್ಳು ಹಚ್ಬಿಟ್ರೆ ಟೇಸ್ಟ್ನೂ ಆಗ್ತಾವೆ ಮತ್ತು ನೋಡಾಕೂ ಚಲೋ ಅನ್ನಿಸ್ತಾವಲ್ರಿ.
ನಾವು ಸೇಮ್ ಸಜ್ಜಿ ರೊಟ್ಟಿ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿನ ಮಾಡಬೇಕು. ಆದರೆ ಇದಕ್ಕೆ ಒಂದು ಸೈಡ್ ಏನೈತಲ್ಲ ಎಣ್ಣೆ ಹಚ್ಚಿ ಬೆನ್ಸ್ಕೋಬೇಕಾಗುತ್ತೆ. ಈ ರೀತಿ ನಮ್ಗೆ ಎಷ್ಟು ದಿಪ್ಪ ಬೇಕು ಮತ್ತು ಎಷ್ಟು ದೊಡ್ಡ ಬೇಕಲ್ಲ ಆ ರೀತಿ ಅಷ್ಟು ಹಿಟ್ಟು ತೊಗೊಂಡ್ಬಿಟ್ಟು ಈ ರೀತಿ ಸ್ವಲ್ಪ ಬಡಿದ್ಬಿಟ್ಟು ಆಮೇಲೆ ಲಟ್ಟಿಸ್ಬೇಕ್ರಿ. ಅಂದ್ರೆ ಸ್ವಲ್ಪ ಶ್ರಮ ಕಮ್ಮಿ ಆಗುತ್ತಂತ ಈ ರೀತಿ ಮಾಡೋದು. ಅವಾಗೆಲ್ಲ ಜಾಸ್ತಿ ಬಡ್ದನ ಮಾಡ್ತಿದ್ರು. ಇವಾಗ ನಾನು ಲಟ್ಸೋದು ಕಲ್ತೀನಂತ ಸ್ವಲ್ಪ ಬಡಿತೀನಿ, ಆಮೇಲೆ ಸ್ವಲ್ಪ ಲಟ್ಟಿಸ್ಬಿಟ್ಟು ರೆಡಿ ಮಾಡ್ಕೊತೀನಿ ರೀ. ರೊಟ್ಟಿ ಯಾವುದೇ ಆಗಲಿ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ, ದಪಾಟಿ ಈ ರೀತಿ ಲಟ್ಟಿಸ್ಬಿಟ್ಟು ಸ್ವಲ್ಪ ಮಾಡಿಬಿಟ್ರೆ ಏನೈತಲ್ಲ ಶ್ರಮ ಕಮ್ಮಿ ಆಗುತ್ತೆ ಮತ್ತು ಜಲ್ದಿನೂ ರೆಡಿ ಆಗ್ತಾವೆ ರೀ. ಈ ರೀತಿ ಲಟ್ಟಿಸ್ಬಿಟ್ಟು ಆಮೇಲೆ ಕಾದು ಹಂಚ್ ಮೇಲೆ ಹಾಕಿ ಒಂದು ಸೈಡ ನೀರು ಹಚ್ಕೋಬೇಕ್ರಿ. ನಾವು ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಒಂದು ಸೈಡ ನೀರು ಹಚ್ಚಿ ಬೆನ್ಸ್ಕೋಬೇಕು. ಅಂದ್ರೆ ನಾವು ಕೆಳಗಡೆ ಹಿಟ್ಟು ಹಾಕಿ ಅದು ಬಡ್ದಿರ್ತೀವಲ್ಲ ರೀ, ಹಾಗಾಗಿ ಈ ರೀತಿ ನೀಟಾಗಿ ಒಂದು ಸೈಡ ನೀರು ಹಚ್ಬಿಟ್ಟು ಒಂದು ಸೈಡ್ ಬೆಂದ ಕೂಡಲೇ ಮತ್ತೆ ಹೊಳ್ಳಿಸಿ ಹಾಕಿ ಎರಡು ಸೈಡ ಚಲೋತ್ನಾಗೆ ಬೆನ್ಸ್ಕೊಂಡ್ಮೇಲೆ ಒಂದು ಸೈಡ್ ಏನೈತಲ್ಲ ಎಣ್ಣೆ ಹಚ್ಕೋಬೇಕಾಗುತ್ತೆ. ಈ ರೀತಿ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಹಸಿ ಇದ್ದಲ್ಲಿ ಬೆನ್ಸ್ಕೋಬೇಕಾಗುತ್ತೆ ರೀ ನೀಟಾಗಿ. ಈಗ ಫೈನಲಿ ಈ ರೀತಿ ಬೆಂದ ಮೇಲೆ ಏನೈತಲ್ಲ ಎಣ್ಣೆ ನೀವು ಅರ್ಬಿಲಿ ಆದ್ರೂ ಹಚ್ಕೋಬೋದು, ಇಲ್ಲಾಂದ್ರೆ ಬ್ರಷಿಲಾದ್ರೂ ಹಚ್ಕೋಬೋದು, ಇಲ್ಲಾಂದ್ರೆ ಈ ರೀತಿ ಸ್ಪ್ರೇ ಮಾಡಿಬಿಟ್ರೆ ಆಯಿತು. ಎಣ್ಣೆ ಹಚ್ಬಿಟ್ಟು ಹೊಳ್ಳಿಸಿ ಹಾಕಕ್ಕೆ ಹೋಗಬಾರ್ದು, ಯಾಕೆಂದ್ರೆ ಮತ್ತೆ ತವಿಯೆಲ್ಲ ಎಣ್ಣೆ ಆಗ್ಬಿಡ್ತಂದ್ರೆ ನೆಕ್ಸ್ಟ್ ದಪಾಟಿ ಹಾಕಿದಾಗ ನಾವು ಅದು ಆ ಕಡೆ ಈ ಕಡೆ ಹೋಗ್ತೈತ್ರಿ. ಹಾಗಾಗಿ ಹೊಳ್ಳಿಸಿ ಹಾಕಕ್ಕೆ ಹೋಗಬಾರ್ದು, ತವಿಯೆಲ್ಲ ಎಣ್ಣೆ ಆಗುತ್ತಲ್ರಿ. ಹಾಗಾಗಿ ಫೈನಲಿ ದಪಾಟಿ ಎಲ್ಲ ಮಾಡಿ ಮುಗಿಸ್ದೆ ನೋಡಿರಿ. 45 ನಿಮಿಷ ಒಳಗಡೆ 21 ದಪಾಟಿನ ರೆಡಿ ಮಾಡಿದ್ದು. ಫೈನಲಿ ದಪಾಟಿ ಎಲ್ಲ ಮಾಡಿ ಮುಗಿಸ್ಬಿಟ್ಟು ಇನ್ನು ಹುಳ್ಬಾನ ರೆಡಿ ಮಾಡ್ಬೇಕು ನೋಡಿರಿ. ಇದಕ್ಕೆ ಹುಳ್ಬಾನು ಅಂತಾರೆ ಮತ್ತು ಬುತ್ತಿನೂ ಅಂತಾರೆ ಮತ್ತು ಒಬ್ಬೊಬ್ಬರು ಮೊಸರನ್ನೂ ಅಂತಾರೆ. ನಮ್ಮ ಕಡೆ ಏನೈತಲ್ಲ ಇದಕ್ಕೆ ನಾವು ಹುಳ್ಬಾನ್ ಅಂತೀವಿ ನೋಡಿರಿ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಹಂಗನೂ ತಿನ್ಬೋದು, ರೊಟ್ಟಿ ಸಂಗಟ ಹಚ್ಕೊಂಡು ತಿನ್ಬೋದು, ದಪಾಟಿ ಸಂಗಟ ಅಂತೂ ಭಾಳ ಮಸ್ತ್ ಇರುತ್ತೆ ರೀ. ಅಂದ್ರೆ ಹುಳ್ಬಾನ ಮತ್ತು ಹಿಂಡಿ ಸಖತ್ತಾಗಿರುತ್ತೆ. ಹಾಗಾಗಿ ಅದನ್ನೂ ರೆಡಿ ಮಾಡ್ಕೊಂಡ್ರೈತಂತ ಈಗ ರೆಡಿ ಮಾಡಾಕಂತೀನಿ ನೋಡಿರಿ. ನಾನು ಮೆತ್ತಗೆ ಅನ್ನ ಮಾಡಿಬಿಟ್ಟು ಅದು ತಣ್ಣಗಾಗಲಿ ಅಂತೇಳಿ ಬುಟ್ಟಿಗೆ ಹಾಕಿ ಇಟ್ಟಿದ್ದೆ ರೀ. ಇದಕ್ಕಿದ್ರೆ ಒಂದು ಅರ್ಧ ಬಟ್ಲಷ್ಟು ಗಟ್ಟಿ ಹಾಲು ಹಾಕ್ಬೇಕ್ರಿ. ಅಂದ್ರೆ ಹಾಲು ಹಾಕೋದ್ರಿಂದ ಏನೈತಲ್ಲ ಅದು ಹುಳ್ಬಾನ ಹುಳಿ ಆಗಂಗಿಲ್ಲ ರೀ. ಹಾಗಾಗಿ ಫಸ್ಟಿಗೆ ಹಾಲು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ 1 ಇಂಚಷ್ಟು ಶುಂಠಿನ ತುರಿದ್ಬಿಟ್ಟು ಹಾಕಬೇಕು, ಇಲ್ಲ ಕುಟ್ಟಿ ಆದ್ರೂ ಹಾಕ್ಬೋದು. ಅಂದ್ರೆ ಕುಟ್ಟಿ ಹಾಕೋಕ್ಕಿಂತ ಹೆರ್ಚಿ ಹಾಕ್ಬಿಟ್ರೆ ಬೆಸ್ಟ್ ಆಗುತ್ತೆ ರೀ. ಈಗಿದ್ರೆ ಒಂದೆರಡು ಗಡ್ಡಿನೂ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದೆ ರೀ, ಅದು ಬೆಳ್ಳುಳ್ಳಿನೂ ಹಾಕಿದ್ದೀನಿ. ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ ರೀ. ಈಗಿದ್ರೆ ಎಷ್ಟು ಬೇಕಲ್ಲ ಅಷ್ಟು ಮೊಸರು ಹಾಕಿಬಿಟ್ಟು ಚಲೋತ್ನಾಗ ಕಲ್ಸ್ಕೋಬೇಕಾಗುತ್ತೆ ನೋಡಿರಿ. ಇದನ್ನೂ ಅಷ್ಟೇ 2 ದಿವಸ ಆರಾಮ್ಸ್ರಿ ಇಟ್ಕೊಂಡು ತಿನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಅವಾಗೆಲ್ಲ ಹುಳ್ಬಾನ ಬೇರೆ ರೀತಿ ಮಾಡ್ತಿದ್ರು, ಅಂದ್ರೆ ಜೋಳನ ಒಡೆದ್ಬಿಟ್ಟು ಮಜ್ಜಿಗೆ ಒಳಗೆ ಅದು ಕುದಿಸಿ ಹುಳ್ಬಾನ ರೆಡಿ ಮಾಡ್ತಿದ್ರು. ನಾವೆಲ್ಲ ಸಣ್ಣವರಿದ್ದಾಗ ನಮ್ಮ ಅಜ್ಜಿನೂ ಮಾಡ್ತಿದ್ರು. ಎಲ್ಲರೂ ಹೋಗೋ ಮುಂದಾಗ ಆ ರೀತಿ ಮಾಡಿಬಿಟ್ಟು 4-5 ದಿವಸ ಇಟ್ರು ಅದು ಹಾಳಾಗ್ತಿತ್ತಿಲ್ಲ ರೀ, ಹಂಗೆ ರೆಡಿ ಮಾಡ್ತಿದ್ರು. ಅಂದ್ರೆ ಮಜ್ಜಿಗೆ ಒಳಗನ ಅದು ಬೆನೆಸ್ಬಿಟ್ಟು ಹುಳ್ಬಾನ ರೆಡಿ ಮಾಡ್ತಿದ್ರು. ಇವಾಗೆಲ್ಲ ಅದನ್ನೆಲ್ಲ ಮಾಡೋಕೆ ಆಗಂಗಿಲ್ಲಲ್ರಿ. ಹಾಗಾಗಿ ನಾವು ಅನ್ನನ ಚೆಂದಾಗಿ ಮೆತ್ತಗಾಗಿ ಬೆನ್ಸ್ಬಿಟ್ಟು ಈ ರೀತಿ ರೆಡಿ ಮಾಡ್ಕೋಬೋದು. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡ್ರಿ. ಆಲ್ಮೋಸ್ಟ್ ನಮ್ಮ ಕಡೆ ಎಲ್ಲರಿಗೂ ಗೊತ್ತಿದ್ದೇ ಇರುತ್ತೆ. ಅಂದ್ರೆ ನಾನು ರೆಡಿ ಮಾಡಾಕತ್ತಿದ್ದಿಲ್ಲ, ಹಾಗಾಗಿ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಕೆಲವೊಬ್ಬರಿಗೆ ಇಷ್ಟ ಆಗುತ್ತೆ ಮತ್ತು ಅವ್ರಿಗೆ ಗೊತ್ತಾಗಲಿ ಅಂತ ಅಷ್ಟೇ ರೀ. ಮೊಸರು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಕಲಿಸ್ಬಿಟ್ರೆ ಆಯಿತು, ಮಸ್ತಾಗಿ ಹುಳ್ಬಾನ ರೆಡಿ ಆಗುತ್ತೆ ನೋಡ್ರಿ. ಇದು ಉಂಡೆ ಕಟ್ಟ್ಯಾರು ಇಡ್ಬೋದು, ಇಲ್ಲ ಹಂಗಾದ್ರೂ ಯೂಸ್ ಮಾಡ್ಕೋಬೋದು. ಅಂದರೆ ಎಲ್ಲರೂ ಹೋಗೋ ಮುಂದಾಗ ಉಂಡೆ ಕಟ್ಟಿ ಅಥವಾ ಡಬ್ಬಿಗೆ ಹಾಕಿ ತೊಗೊಂಡು ಹೋಗ್ಬೋದು. ಟೇಸ್ಟ್ನು ಚಲೋ ಇರುತ್ತೆ ಮತ್ತು 2 ದಿವಸ ಹಾಳೂ ಆಗಂಗಿಲ್ಲ ರೀ. ಈಗ ಫೈನಲಿ ಅಡುಗೆ ಎಲ್ಲ ಕಂಪ್ಲೀಟ್ ಆಯ್ತು ನೋಡ್ರಿ. ಮಸ್ತಾಗಿ ನಮ್ಮ ಉತ್ತರ ಕರ್ನಾಟಕದ ವೆಜ್ ಥಾಲಿ ಯಾರಿಗೆಲ್ಲ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಬರ್ರಿ ಮತ್ತು ನಮ್ಮ ಮನೆಗೆ ಊಟಕ್ಕೆ. ಈಗಿದ್ರೆ ಫೈನಲಿ ಇಷ್ಟ ಅಡುಗೆ ರೆಡಿ ಮಾಡಿದ್ದು ನೋಡ್ರಿ. ಇವಾಗ ಟೈಮ್ 10:30 ಆಗೈತಿ. ನಮ್ಮ ಮನೆಯವ್ರದ್ದು ಊಟ ಆಲ್ರೆಡಿ ಮುಗೀತು. ಇನ್ನು ತನು ನಾನು ಊಟ ಮಾಡ್ಬೇಕ್ರಿ. ಪ್ಲೇಟ ರೆಡಿ ಮಾಡ್ಕೊಳಕಂತೀವಿ ನೋಡ್ರಿ. ಮಸ್ತಾಗಿ ಶೇಂಗದ ಹಿಂಡಿ ಮತ್ತು ಜುನ್ಕದ ವಡಿ, ಹೆಸ್ರು ಕಾಳು ಪಲ್ಯ ಮತ್ತು ಹುಳ್ಬಾನ್ ರೀ, ಮತ್ತು ಮೊಸರು ಹಿಂಡಿ ಮತ್ತು ದಪಾಟಿ ಈ ರೀತಿ ಊಟ ಇದ್ರೆ ಮಸ್ತ್ ಆಗುತ್ತೆ ನೋಡ್ರಿ. ಬೆಳಗ್ಗೆ ಒಂದ್ಸಲ ಊಟ ಮಾಡಿಬಿಟ್ರೆ ಸಂಜೆ ತನಕ ಹಶುನೂ ಆಗಂಗಿಲ್ಲ, ಸಖತ್ತಾಗಿರುತ್ತೆ ನೋಡ್ರಿ. ನೋಡ್ತಾ ಇದ್ರೇ ಬಾಯಿಯೊಳಗೆ ನೀರು ಬಿಡ್ತಾವೆ, ಅಷ್ಟು ರುಚಿನೂ ಇರುತ್ತೆ, ನೋಡಾಕೂ ಚಲೋ ಅನ್ಸುತ್ತೆ ರೀ. ಮತ್ತು ತಿನ್ನೋ ಮುಂದಾಗ ಅದಕ್ಕೆ 10 ಪಟ್ಟು ರುಚಿ ಜಾಸ್ತಿ ಇರುತ್ತೆ ನೋಡ್ರಿ. ಈಗ ಫೈನಲಿ ನಾನು ಮತ್ತು ತನು ಮಸ್ತಾಗೆ ಊಟ ಮಾಡಾಕಂತೀವಿ ನೋಡ್ರಿ. ಇವತ್ತಂತೂ ಅಡುಗೆ ಕೆಲಸ ಏನೂ ಇಲ್ಲ, ಬೆಳಗ್ಗಿನ ಅಡುಗೆ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಆರಾಮ್ ನೋಡ್ರಿ, ಫುಲ್ ರೆಸ್ಟ್. ಮತ್ತು ಹೊರಗಡೆ ಮಳೆನೂ ಬರಾಕತೈತಿ, ಏನೂ ಕೆಲಸ ಮಾಡಕ್ಕೆ ಮನಸ್ಸು ಆಗಂಗಿಲ್ಲ. ಹಾಗಾಗಿ ಫೈನಲಿ ಎಲ್ಲ ಅಡುಗೆ ಮಾಡಿ ಊಟ ಮಾಡಿಬಿಟ್ರೆ ಆಯಿತು. ಸಂಜೆಗೂ ಇದನ್ನೇ ಆಗುತ್ತಲ್ಲ, ಹಾಗಾಗಿ ಇವತ್ತಿನ ವಿಡಿಯೋನೂ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ.